ಎರಡು ಮೂರು ಗಲಾಟೆ ಅದು ಕೆರಿಯಲ್ಲಿ ಪಿ ಕೆ ಪಿ ಎಸ್ ಚುನಾವಣೆ ಸಂದರ್ಭದಲ್ಲಿ ಇವರೇ ಹೆಚ್ಚು ಪಾತ್ರ ನಮ್ಮಾಗಿನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಅದರಲ್ಲಿ ಭಾಗವಹಿಸ್ತಾರೆ ಈಗ ಕೂಡ ಅವರೇ ಇದ್ದಾರೆ ಅಜ್ಜಿ ಪಲ್ಲಿ ಇಲ್ಲಾಂಗು ಮಚ್ಚು ಬಡಗಿ ತಗೊಂಡು ಓಡಾಡೋರೆಲ್ಲ ನುಗಿನಾಳ ಗ್ರಾಮದವರು ಪ್ಲಸ್ ಇವರು ಗುಡಿಗೇರಿ ಅವರು ಇವರು ಈ ವ್ಯಕ್ತಿ ಸೊ ಈಗ ಸಾಬೀತಾಗಿದೆ ಅವರು ಭಾಷೆನ ಮಾಡ್ತಾ ಆರೋಪ ಬೇರೆಯವ್ರ ಮ್ಯಾಗೆ ಒರು ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯ ಹೌದ ಸುಳ್ಳು ಯಾವುದಂತ ಸಾಬೀತಾಗಿದೆ ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನು ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ ನಾವು ಇಂಥದ್ದು ಕಟ್ಟಿದ್ದೀವಿ ಅದೆಲ್ಲ ಬೇಡ ಅದ್ರ ಬಗ್ಗೆ ಇದಕ್ಕೆ ಅಷ್ಟೇ ಹೇಳ್ತೀನಿ ನಾ ಇದಕ್ಕೆ ಅಷ್ಟೇ ಈಗ ಸೀಮಿತ ಈಗ ಇದನ್ನು ಮುಂದೆ ನೋಡೋಣ ಅದು ಈಗ ಈಗ ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅದನ್ನ ಅವ್ರಿಗೆ ಕೇಳಬೇಕು ನೀನು ನನಗೆ ನನಗೆ ಗೊತ್ತಾಗೋದು ಈಗ ಗಲಾಟೆ ಮಾಡಿದ್ರೆ ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್ ಹಂಗೇನಲ್ಲ ಅವ್ರು ಗಲಾಟೆ ಮಾಡಿರಿ ಇವ್ರು ಮಾಡ್ಬೇಕತ್ತೆ ಇಲ್ಲ ಅದು ಕಾನೂನಿದೆ ಅದಕ್ಕೆ ಇವ್ರು ಮಾಡ್ಲಿಕ್ಕೆ ಆಗೋಲ್ಲ ಕಾನೂನಿದೆ ಕಾನೂನು ಕ್ರಮ ಕೈಕೊಳ್ಳಿಕ್ಕೆ ಹೇಳ್ಬೋದು ಇತ್ತಾಗಿತ್ತು ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಿತ್ತು ಚುನಾವಣೆ ಮಾಡ್ತಿದ್ದೆ ಈಗ ನಡೆದಿಲ್ಲ ಆರಾಮಾಗಿದ್ದಿಲ್ಲ ಈಗಲ್ಲಿ ಎಲ್ಲಿ ಏನೋ ಎಲ್ಲ ಶಾಂತ ಇದೆ ಶಾಂತತೆ ಇದ್ದೇ ಇದೆ ಆ ಮೂರ್ನಾಲ್ಕು ಪಿ ಎಸ್ ಪಿ ಕೆ ಪಿ ಎಸ್ ಗೊಂದಲ ಆಯಿತು ಅಲ್ಲಿ ಗಲಾಟೆ ಆಗಿತ್ತು ಈಗ ಅವೆಲ್ಲ ಮುಗಿದು ಹೋಗಿದೆ ಬೇಕಿದ್ದು ಅಂಥದ್ದೇನೋ ವಾತಾವರಣ ಇಲ್ಲ ಎಲ್ಲ ಶಾಂತಿದೆ ಮಾಡ್ತೀವಿ ಇಪ್ಪತ್ತು ಇಪ್ಪತ್ತಾರೀಕವರೆಗೆ ಮಾಡ್ತೀವಿ ಇನ್ನೂ ಇಪ್ಪತ್ತು ತಾರೀಕು ಕೊನೆಯದಿದೆ ಇಪ್ಪತ್ತಿರ ಮಾಡ್ತೀವಿ